ತಗೋ.
ಬೇಡ ಬೇಡ.
ಹಾ, ಕೊಡು ಕೊಡು ಕೊಡು.
No no. ಎಲ್ಲಿಗೆ ಹೋಗ್ತಾ ಇರೋದು ಬೇಬಿ?
ಬರ್ಡೇಗೆ.
ಬರ್ಡೇ ಪಾರ್ಟಿಗೆ ಹೋಗ್ತಾ ಇದೀವಿ. ಯಾವ್ದು ಬರ್ಡೇ ಏನು ಅಂತ ತೋರಿಸ್ತೀನಿ ನಾನು. ಹಗುರ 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 ಹಗುರ.
ಮಗನ್ ಜಾಗ್ರತೆ, ಕೈ ಹಿಡ್ಕಣಿ.
ಹಾ.
ಬೇಬಿ, ಪಾರ್ಕಿಂಗ್ ಇಲ್ಲ.
ಹಾ, ಓಕೆ, ಪಾರ್ಕಿಂಗ್ ಇವಾಗ ಎಲ್ಲಿ ಮಾಡೋಣ? ಸೊ ಇಲ್ಲಿಗೆ ಹೋಗ್ಬೇಕು, ಪಾರ್ಟಿ ಹಾಲಲ್ಲಿ ಫಂಕ್ಷನ್ ಇರೋದು. ಮಿನ್ನಿ ನೋಡಿ ಮಲಗಿದಾಳ ಪಾಪ. ಎದ್ಲಾ?
ಸೌಂದರ್ಯ ಅವರ ಮಗನ ಬರ್ಡೇಗೆ ಬಂದಿರೋವಂಥದ್ದು. ಸೊ ನೋಡಿ, ಡೆಕೋರೇಷನ್ ಎಲ್ಲ ಈ ಥರ ಇದೆ. ಸೌಂದರ್ಯರು ಅಷ್ಟೇ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ರು. ಆ, ನಾವು ಲೇಟ್ ಆಯಿತು ಅಂತ ಅಂದ್ಕೊಂಡ್ವಿ. ನಾವು ಬೇಗನೆ ಹೊರಟಿದ್ವಿ, ಬಟ್ ತುಂಬ ದೂರ ಇದೆ ನಮ್ಮ ಪ್ಲೇಸಿಂದ ಇಲ್ಲಿಗೆ. ಸೊ ಹಾಗಾಗಿ ಲೇಟ್ ಆಯಿತು ಲೇಟ್ ಆಯಿತು ಅಂತ ಅಂದ್ಕೊಂಡ್ವಿ. ಮತ್ತು ಟ್ರಾಫಿಕ್ ಕೂಡ ಇತ್ತು. ಅಯ್ಯೋ, ಫುಲ್ ಟೆನ್ಷನ್ನು, ಲೇಟಾಗಿ ಹೋಗ್ತಿದ್ದೀವಿ, ಊಟಕ್ಕೆ ಕರೆಕ್ಟಾಗಿ ಹೋದಂಗೆ ಹೋಗ್ತಿದ್ದೀವಲ್ಲ ಅಂತ ಯೋಚನೆ ಮಾಡ್ತಾ ಇದ್ವಿ.
ಹಾಕೊಳಕ್ಕೆ ಅವರು
ಹಾ, ಹಾಕು.
ಇಲ್ಲಿ ನಿಂತ್ಕೊಳ್ರಿ. ಕ್ಯಾಪ್ ಎಲ್ರಿಗೂ ಬಲೂನ್ ಕೊಡ್ತೀನಿ, ಕೊಡಿ.
ನೀ ಹೋಗಲ್ಲಿ, ಎದ್ದು ಹೋಗು, ಫೋಟೋ ತಕೋ.
ಜಶು ಬಾಯಿ ನಡಿ, ಕಳ್ಸ್ನಡಿ.
ಜಸ್ಸು ಹೋಗಪ್ಪ ನೀ ಹೋಗ, ಅಲ್ಲಿ ನಿನ್ಗೆ ಕೊಡ್ತೀನಿ ಹೋಗು.
ಬಾಯ್ ಬಾಯ್. ಇಲ್ಲಿ ನಿಂಚಮ್ಮ, ಇಲ್ಲಿ ನಿಂಚಮ್ಮ, ಬಲೂನ್ ಕೊಡ್ತೀನಿ, ಎಲ್ರು ನಿಂಚೋಳಿ, ಎಲ್ಲಾರು ನಿಂಚೋಳಿ.
ಹಾ, come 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 come, ಹೋಗ ಹೋಗಲ್ಲ, ಕಮ್ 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 ಇಟ್ಕೊಳ್ರಿ.
ಕಮ್ ಮಿನಿ ಕಮ್, ಇಲ್ಲಿ ನಿಂಚೋಳಿ ಮಾ ಎಲ್ಲಾರು. ಬಾ ಬಾ ಗೌರಿ, ಕಮ್. ನಾ ಇಲ್ಲಿ ನಿಂತ್ಕೊಳ್ಳಿ, ಈ ಕಡೆ ತಿರ್ಕೊಳ್ಳಿ.
ಹಾ, ಆ ಕಡೆ ನಿಂತ್ಕೊಡ್ರಿ ಅಪ್ಪ.
ಹಾ, ನಿಂತ್ಕೊಳ್ಳಿ. ಬಾ ಮಿನಿ, ಕಮ್ ಕಮ್.
ಹಾ, ಅಲ್ಲಿ ನಿಂತ್ಕೊಳ್ರಿ, ಅಲ್ಲಿ ನಿಂತ್ಕೊಳ್ರಿ.
ಇಲ್ಲಿ ನಿಂತ್ಕೊಳ್ಳಿ. ಬಾ ಜಶು, ಜಶು
ಹಾ,
ನಿಂಚೋಳಿ. ಬಾಯ್ ಅಮ್ಮ, ಎದು ಬೇರೆ ನಿಂಚು.
ಇಲ್ಲಿ ಮಚ್ಚಿಕ್ರ ಎಲ್ಲ ಅಲ್ಲಿ ಅದೆಲ್ಲ ಮಚ್ಚಿಕ್ರ
ಜಶು ನಿಂಚಮ್ಮ, ಜಶು ನಿಂತ್ಕೊಳ್ಳಿ, ಫೋಟೋ ತೆಗಿ. ನೋಡಿ, ಎಲ್ಲಾರು ನಿಂತಿದ್ದಾರೆ.
ಮಚ್ಚಿಕ್ಕಲ್ಲಿ.
ಎದು ನೀನು ಬಾ, ನೀನು ಬಾ, ನಿಂಚು. ಈ ಕಡೆ ತಿರುಗಿ. ಇಲ್ಲಿ ನೋಡ್ರಿ, ಬಲೂನ್ ಕೊಡ್ತೀನಿ ಎಲ್ರು.
ಹಾ, ಸುಮ್ಮನೆ ತೋರಿಸ್ಬೇಡಮ್ಮ. ಹಾ, ಎಲ್ಲ ತಿರ್ಗಿ ಫೋಟೋ ಫೋಟೋ ತೋಡ್ರಿ.
ಇಲ್ಲ, ಇಲ್ಲ, ನೋಡ್ರಿ, ಇಲ್ಲ ನೋಡ್ರಿ. ಹಾಯ್ ಎಲ್ರು, ಹಾಯ್ ಮಾಡಿ. ಯೋ ಯೋ ಮಾಡು.
ಹಾಯ್ ಯದುವೀರ್ಗೆ ಹ್ಯಾಪಿ ಬರ್ತ್ಡೇ ಹೇಳ್ರಿ.
ಅಣ್ಣ ಮೇಲೆ ಕೈ ಹಾಕೋ, ಜಶು ಅಣ್ಣ ಮೇಲೆ ಕೈ ಹಾಕೋ, ಅಣ್ಣ ಮೇಲೆ.
ಎಲ್ಲ ಚಪ್ಪಾಳೆ ಹೊಡೀರಿ,
ಯದುವೀರ್ ಈ ಕಡೆ ತಿರುಗು. ಅಣ್ಣ ಜಶು ಅಣ್ಣ ಪಕ್ಕ ನಿಂಚು, ಕೈ ಇಟ್ಕೋ ಜಶು ಅಣ್ಣ. ಎಲ್ಲಾರು ನಿಂತ್ಕೊಳ್ಳಿ, ಕೇಕ್ ಕೊಡ್ತೀನಿ. ಯದುವೀರ್ ನಿಂತು ಫೋಟೋ ತಕೊಳ್ಳೋ. ಗೌರಿ ನಿನ್ನೂ ಇಲ್ಲ, ನಾನು ನಿಲ್ಸ್ತೀನಿ. ಎಲ್ಲಾರು ಎಲ್ಲಾರು ನಿಂತ್ಕೊಳ್ಳಿ, ಹಗ್ಗಿ ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ಇಲ್ಲಿ ಬಾ, ಇಲ್ಲಿ ಬಾ.
ಅಗ್ಗಿ ಮಾಡ್ಕೊಳ್ರಿ.
ಯದುವೀರ್ ನಿಂತ್ಕೋ ಯದುವೀರ್. ಅಲ್ಲ, ಅಲ್ಲಿ ಕೇಕ್, ಅಲ್ಲಿ ಕೇಕ್ ಕೊಡ್ತೀನಿ. ಕೇಕ್ ಬೇಕಾ ಎಲ್ರಿಗೂ? ಗ್ಲಾಸ್ ಡಮಾಲ್.
ಯಾಕಪ್ಪ ಯಾಕಪ್ಪ ಫೋಟೋ ಫೋಟೋ.
ಇದ್ರಲ್ಲಿ ಏನ್ ಅರ್ಥ ಆಗಿದೆ ಹೇಳ್ರಿ? ಹುಡುಗಿರ್ ಯಾವತ್ತಿದ್ರು ಸೈಲೆಂಟ್.
Very good, very good, very good, very good.
ಆಯ್ತಾ?
ಪುಟ್ಟು
ಅಣ್ಣ ಅವ್ರದೇ ತೆಗಿರೋಣ, ಇವ್ರದೇನ್ ಬೇಡ.
ಹಾ, ಏನ್ ಜೋಬಲ್ಲಿ ಸ್ಟೈಲ್ ಸ್ಟೈಲ್ ಮಾಡ್ತಾ ಇದೀಯಾ? ಒಬ್ಬ ಜೋಬಲ್ಲಿ ಕೈ ಇಟ್ಕೊಂಡು. ಓಹೋ, ಜೈ ಜೈ ಶ್ರೀರಾಮ್.
ಮಕ್ಕಳು ಇದ್ರಲ್ಲ, ಹಾಗಾಗಿ ಸೌಂದರ್ಯ ಏನು ಅನ್ಕೊಂಡ್ರು ಅಂತಂದ್ರೆ ಫೋಟೋ ಎಲ್ಲ ತೆಗ್ಸ್ಕೊಳ್ಳೋಣ ಅಂತ ಹೇಳಿ, ಫೋಟೋ ತೆಗೆಯೋಣ ಅಂತ ಹೇಳಿ ಎಲ್ಲನೂ ಇವಾಗ ನಿಲ್ಲಿಸ್ತಾ ಇದ್ದಾರೆ, ಒಂಥರ ಗ್ರೂಪ್ ಫೋಟೋ ಥರ. ಒಬ್ಬರು ನಿಂತ್ಕೊಂಡ್ರೆ ಒಬ್ರು ನಿಲ್ತಿರ್ಲಿಲ್ಲ, ಹಂಗಾಗ್ತಾ ಇತ್ತು. ಅದಕ್ಕೆ ನೀವು ನೋಡಿದ್ರೆ ವಿಡಿಯೋದಲ್ಲಿ ಹುಡ್ ಹುಡುಗರು ಆ್ಯಕ್ಚುಲಿ ಜಾಸ್ತಿ ಮೂವ್ ಆಗ್ತಾ ಇದ್ರು, ಹುಡುಗಿಯರೆಲ್ಲ ಆ್ಯಕ್ಚುಲಿ ಸೈಲೆಂಟಾಗಿ ನಿಂತಿದ್ರು. ಅದಕ್ಕೆ ಸೌಂದರ್ಯ ಹೇಳ್ತಾ ಇದ್ರು, ಹುಡುಗರು ನೋಡಿ ಎಷ್ಟು ತೀಟ್ಲೆ ಮಾಡ್ತಾರೆ, ಹುಡುಗಿಯರು ನೋಡಿ ಎಷ್ಟು ಸೈಲೆಂಟಾಗಿ ನಿಲ್ತಾರೆ ಅಂತ. ಶಾಕ್ ಆಗ್ತಾ ಇತ್ತು ಆ್ಯಕ್ಚುಲಿ. ಮಿನಿ ಈ ಥರ ನಿಂತಲ್ಲಿ ನಿಲ್ಲೋದಿಲ್ಲ, ಬಟ್ ಇವತ್ತು ನೋಡಿದ್ರೆ ನಿಂತಲ್ಲಿ ನಿಲ್ತಾ ಇದ್ಲು, ಮತ್ತೆ ಕ್ಯಾಮ್ರಾಸ್ ನೋಡ್ತಾ ಇದ್ಲು, ಆಚೆ ಈಚೆ ಜನ ಓಡಾಡ್ತಿದ್ರಲ್ಲ ಅವ್ರನ್ನೆಲ್ಲ ನೋಡೋದು ಎಲ್ಲ ಮಾಡ್ತಾ ಇದ್ಲು. ಹಾಗೆ ಬಲೂನ್ ಡೆಕೋರೇಷನ್ನು ಅದೆಲ್ಲ ಅವಳಿಗೆ ಅಟ್ರಾಕ್ಟಿವ್ ಅನಿಸ್ತಿತ್ತು ಅನ್ಸುತ್ತೆ, ಸುಮ್ಮನೆ ನಿಂತ್ಕೊಂಡು ನೋಡ್ತಾ ಇದ್ಲು. ಅಂದರೆ ಮತ್ತೆ ಅಣ್ಣಂಗೆ ಇಬ್ಬರಿಗೂ ಆ್ಯಕ್ಚುಲಿ ಹೆಣ್ಮಗು ಅಂದರೆ ತುಂಬಾ ಇಷ್ಟ, ಹಾಗಾಗಿ ಅವರಿಬ್ಬರು ಮಿನಿನ ತುಂಬಾನೇ ತುಂಬಾನೇ ಆಸೆ ಮಾಡ್ಕೊತಾರೆ. ಸೊ ಇವಾಗ ಒಂದು ಫೋಟೋಸ್ ಎಲ್ಲ ತಗೊಳ್ಳೋಣ ಅಂತ ಹೇಳಿ ಮಿನಿನ ಕರ್ಕೊಂಡು ಹೋದ್ರು. ಮಿನಿನೂ ಅಷ್ಟೇ ಸಿಕ್ಕಾಪಟ್ಟೆ ಕಂಫರ್ಟೇಬಲ್ ಆಗಿದ್ಲು. ಆಗ ಸೌಂದರ್ಯ ಅವ್ರ ಪಪ್ಪ ಮಿನಿನ ಎತ್ಕೊಂಡಿದ್ದಾರೆ. ಸೊ ಅವಳು ಆರಾಮಾಗಿದ್ಲು. ಅಜ್ಜಿ ನಂಗೆ ಹೇಳ್ತಾ ಇದ್ರು, ನೋಡು ನಮ್ಮ ಹತ್ರ ಅವಳು ಬರ್ತಾನೆ ಇಲ್ಲ, ನಮ್ಮ ನೋಡ್ತಾನೂ ಇಲ್ಲ ಅಂತ. ಅವಳು ಎದ್ದು ನೋಡೋದು, ಮತ್ತೆ ಮಕ್ಕಳೆಲ್ಲ ಎಲ್ಲ ಆಟ ಆಡ್ತಿದ್ರಲ್ಲ ಅವ್ರನ್ನೆಲ್ಲ ನೋಡೋದು ಅದೆಲ್ಲ ಮಾಡ್ತಾ ಇದ್ಲು. ಇದನ್ನು ಅಷ್ಟೇ ನೋಡಿ ಎಷ್ಟು ಕ್ಯೂಟಾಗಿ ಕಾಣಿಸ್ತಿದ್ದ. ಪಾಪ ಅವ್ನು ನಿನ್ನೆ ಎಲ್ಲ ಹುಷಾರಿರ್ಲಿಲ್ಲ, ಸೊ ಅವರು ಕ್ಯಾನ್ಸಲ್ ಮಾಡಬೇಕು ಅಂತೆಲ್ಲ ಪ್ಲಾನ್ ಮಾಡಿದ್ರು. ಅದಾದ್ಮೇಲೆ ಪಟ್ಟ ಅವನಿಗೆ ಗೊತ್ತಾಯ್ತು ಅಪ್ಪ ಅಮ್ಮಂಗೆಲ್ಲ ಬೇಜಾರು ಮಾಡ್ಬಾರ್ದು ಅಂತ ಪಟ್ಟ ಹುಷಾರಾದ. ಸೌಂದರ್ಯ ಅವ್ರ ವಿಲಾಗ್ ನಾನು ಎಲ್ಲದೂ ನೋಡ್ತೀನಿ, ಹಾಗಾಗಿ ಅವ್ರ ಫ್ಯಾಮಿಲಿ ಎಲ್ಲರೂ ನನಗೆ ಪರಿಚಯ ಇದ್ದಾರೆ. ಅಂದರೆ ವಿಡಿಯೋ ನೋಡ್ತೀನಲ್ಲ, ಹಾಗಾಗಿ ಅವ್ರ ಪಪ್ಪ ಮಮ್ಮಿ ಮತ್ತು ಅವ್ರ ತಂಗಿಯಂದರು ಮತ್ತು ಅತ್ತೆ ಎಲ್ಲರೂ ನನಗೆ ಗೊತ್ತು. ಹಾಗೆ ಅವ್ರ ಪಿನ್ನಿ. ಇವತ್ತು ಅವ್ರನ್ನೆಲ್ಲರನ್ನು ಮೀಟ್ ಮಾಡಿ ಮಾತಾಡಿಸಿದೆ, ನನಗಿಂತ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎಸ್ಪೆಷಲಿ ಅವ್ರ ತಂಗಿಯಂದರು ಮೂರೂ ಜನ ಎಷ್ಟು ಕ್ಯೂಟ್ ಆಗಿದ್ದಾರೆ ಗೊತ್ತಾ, ನನಗೂ ಅದೇ ಥರ ತಂಗಿಯಂದ್ರು ಇರಬೇಕು ಅಂತ ಅನಿಸ್ತಿತ್ತು. ಸೊ ತುಂಬಾ ತುಂಬಾ ಕ್ಯೂಟ್. ಇವರು ಸೌಂದರ್ಯ ಅವರು, ನೀವು ಈಗೇನೋ ಲಾಗ್ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಅವ್ರು ಎಷ್ಟು ಫ್ರೆಂಡ್ಲಿ ಅಂತ. ಅವ್ರ ತಂಗಿಯಂದ್ರು ಅಷ್ಟೇ ಅಷ್ಟೇ ಫ್ರೆಂಡ್ಲಿ, ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆದರು. ನಾನು ಮತ್ತು ಸೌಂದರ್ಯ ಸೇರಿ ಒಂದು ಕೊಲ್ಯಾಬ್ ವಿಡಿಯೋ ಥರ ಮಾಡಿದ್ವಿ. ಅವ್ರು ನನಗೆ ಚಾಲೆಂಜ್ ಕೊಡೋದು, ನಾನು ಅವ್ರಿಗೆ ಚಾಲೆಂಜ್ ಕೊಡೋದು ಅಂತ. ನಂಗೆ ಆ ಚಾಲೆಂಜ್ ವಿಡಿಯೋ ಇವಾಗಲೂ ಫೇವ್ರೇಟ್ ಇದೆ. ಅದೇ ಥರ ಇನ್ನೊಂದೇನಾದ್ರು ಮಾಡೋಣ ಅಂತ ಅನ್ಕೊತಾ ಇದ್ದೀವಿ. ಇಬ್ಬರು ಬ್ಯುಸಿ, ಆ್ಯಕ್ಚುಲಿ ನಾನು ಬ್ಯುಸಿ ಇರ್ತೀನಿ, ಸೌಂದರ್ಯ ಅವರು ಬ್ಯುಸಿ ಇರ್ತಾರೆ. ನೋಡೋಣ ಯಾವತ್ತಾದ್ರು ಪ್ಲ್ಯಾನ್ ಮಾಡಬೇಕು ಪುನಃ ಈ ಥರದ್ದು ಏನಾದ್ರು ಚಾಲೆಂಜ್ ಏನಾದ್ರು ಮಾಡಬೇಕು ಅವ್ರ ಜೊತೆಯಲ್ಲಿ.
ಇಬ್ರು ಹೋಗಿ ಸ್ಟೇಜ್ಗೆ.
ಭವಾನಿ ಅವ್ರ ಮಗ ಅವರು ಅಷ್ಟೇ ಯೂಟ್ಯೂಬರ್, ತುಂಬ ಚೆನ್ನಾಗಿ ವ್ಲಾಗ್ ಎಲ್ಲ ಮಾಡ್ತಾರೆ. ಅವ್ರ ವ್ಲಾಗ್ನು ನಾನು ನೋಡ್ತೀನಿ. ಅವ್ರನ್ನೂ ಅಷ್ಟೇ ನಾವು ಟಚಲ್ಲಿದ್ವಿ, ಬಟ್ ಮೀಟ್ ಆಗಿರಲಿಲ್ಲ. ಸೊ ಸೌಂದರ್ಯ ಅವ್ರ ಮಗನ ಬರ್ಡೇಗೆ ಅವರು ಬಂದಿದ್ರು. ಸೊ ಅವ್ರನ್ನ ಮೀಟ್ ಆಗಿನೂ ಅಷ್ಟೇ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯಿತು. ಭವಾನಿಯವರು ನಾವು ಸಿಗೋಣ ಅಂತ ಹೇಳ್ತಾ ಇದ್ವಿ. ಅವ್ರು ಆ್ಯಕ್ಚುಲಿ ಈ ಸೈಡ್ ಬರ್ತಾ ಇರ್ತಾರೆ. ಅವರು ಅಮ್ಮನ ಮನೆ ಇಲ್ಲೇ ಹತ್ರ ಬರುತ್ತಂತೆ, ನಮ್ಮ ಕುಡ್ಲು ಗೇಟಲ್ಲಿ ನಾವು ಇರೋದಲ್ಲ, ಸೊ ಇಲ್ಲೇ ಹತ್ರ ಆಗುತ್ತೆ ಬರ್ತೀನಿ ಅಂತ ಹೇಳಿದ್ರು. ನಾವು ಅವ್ರ ಮನೆಗೆ ಹೋಗ್ಬೇಕು ಅಂದ್ರೆ ತುಂಬಾ ದೂರ, ಬಟ್ ನಾನು ಹೇಳಿದೆ ಖಂಡಿತವಾಗ್ಲೂ ನಾನು ಬಂದೇ ಬರ್ತೀನಿ ಅಂತ ಹೇಳಿದ್ದೀನಿ. ಅವ್ರನ್ನೂ ಮೀಟ್ ಆಗಕ್ಕೆ ನಾನು ಅವ್ರ ಮನೆಗೆ ಒಂದ್ಸರಿ ಹೋಗಬೇಕು.
To you, happy birthday to you, happy birthday to you.
ಅವನು ಅಲ್ಲೂ ಹೊಡೆದಿಲ್ಲ, ಇಲ್ಲೂ ಹೊಡೆದಿಲ್ಲ ಅವನು.
ಇಲ್ಲಿ ಬಾ.
ಡೈರೆಕ್ಷನ್ ಚೇಂಜ್ ಮಾಡ್ಕೋ, ಡೈರೆಕ್ಷನ್ ಚೇಂಜ್ ಮಾಡ್ಕೋ, ಪಟ್ ಅಂದ್ಬಿಡುತ್ತೆ.
ಕೊಳಕಿ ನೀನು ಕೊಳಕಟ್ಟಿ. ಈ
ಏನ್ ಮಾಡ್ತಿದ್ದಾಳೆ?
ಗಪ್ ಮಾಡ್ತಿದ್ದಾಳೆ ನಂಗೆ ಗಪ್.
ಹಾ, ಮಾಡು ಪುನಃ.
ಮಿನಿ ಕಿ ಕಿ ಕೊಳಕಿ. ನೋ ನೋ
ಮಿನಿ ಮಿನಿ, ಅದ್ಯಾರು ಅಣ್ಣ ನೋಡು.
ಬಡ್ಗಿ ಬರ್.
ಸೌಂದರ್ಯ ಅವರು ಗ್ರೂಪ್ ಫೋಟೋ ತಗೊಳ್ಳೋಣ ಅಂತ ನಮ್ಮನ್ನೆಲ್ಲ ಕರೆದ್ರು. ಸೊ ನಾವೆಲ್ಲ ಇವಾಗ ಗ್ರೂಪ್ ಫೋಟೋಕ್ಕೋಸ್ಕರ ಬಂದಿದ್ದೀವಿ. ನಿಮ್ಗೆಲ್ಲರಿಗೂ ಗೊತ್ತು ಚೇತನ ಅವರು ವ್ಲಾಗ್ ಮಾಡಿ ಯೂಟ್ಯೂಬಲ್ಲಿ ಹಾಕ್ತಾರೆ ಅಂತ. ಹಾಗೆ ಭವಾನಿ ಅವರು ಕೂಡ, ಸೌಂದರ್ಯ ಅವರು ಕೂಡ ಹೌದು. ಹಾಗೆ ಇವ್ರು ಮೂರು ಜನನೂ ಅಷ್ಟೇ, ಅವರು ಅಷ್ಟೇ ಯೂಟ್ಯೂಬರ್ಸ್, ವ್ಲಾಗರ್ಸ್. ಸೊ ಅವ್ರನ್ನ ನಮಗೆ ಆ್ಯಕ್ಚುಲಿ ಸೌಂದರ್ಯ ಅವರು ಇವತ್ತು ಪರಿಚಯ ಮಾಡಿಕೊಟ್ರು. ನನಗೆ ಅಂತೂ ಅವ್ರನ್ನ ಮೀಟ್ ಮಾಡಿ ತುಂಬಾ ತುಂಬಾ ಖುಷಿ ಆಯಿತು.
ಕೈ ಕೊಡು. ನಿಮಗೆ ಏಯ್ಟೀನ್ ಇಯರ್ ಆಗುತ್ತೆ ಅಂತ ನಾವಿಬ್ರು ಇದನ್ನ ಮಾಡ್ತೀವಿ. ಈ ಕಡೆ ಬಂದ್ಬಿಡು ಪೂಜಾ. ಏ ಹರ್ಷ,
ಏಯ್, ರಾಗಿ ಏನಕ್ಕೆ?
ತಮ್ಮವರೆಲ್ಲ ಏನ್ ಹೇಳ್ತಾರೆ, ಆಲ್ರೆಡಿ ತಂಗಿ ಹಾಕ್ಬಿಟ್ಟಿದ್ದಾರೆ, ಫಸ್ಟ್ ಟೈಮ್ ಕಟ್ಬಿಟ್ರು. It's okay.
ಅಯ್ಯೋ
ಅಯ್ಯೋ ಹರ್ಷ,
ಅಯ್ಯೋ ದುಡ್ಡು.
ಟೈಟ್ ಟೈಟ್ ಕಟ್ಬೇಡ.
ಸೆಕೆಂಡ್ ಕೊಡು, ಸೆಕೆಂಡ್ ಕೊಡು, thank you. ಇರು, ಪಾಪಗೆ ಏನಾರ ದುಡ್ಡು ಕೊಡು. ಪಾಪ ಕಿಶಿ ತಗೋ.
ಬೇಡ ಬೇಡ.
ಹಾ, ಕೊಡು ಕೊಡು.
No no.
Arjun.
Mini ಏನಾದ್ರು ಕೊಟ್ರೆ ಸಾಕು.
ವೆರಿ ಗುಡ್ ಅಮ್ಮ, ವೆರಿ ಗುಡ್.
ಮಿನಿ.
ನೋ ನೋ ಅಂತ.
ಈ ಕಡೆ ಬಾ, ಫೇಸ್ ಕಾಣಿಸುತ್ತೆ.
No no mini no, ಅಲ್ಲಿ ನೋಡು, ಕ್ಯಾಮ್ರಾ ನೋಡು, ಕ್ಯಾಮ್ರಾ ನೋಡು, ಸ್ಮೈಲ್ ಮಾಡು.
ಇಬ್ರು ಫೋಟೋ ತಗೊಳ್ಳೋಣ.
ನೋ.
ಮಿನಿ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ಲು ಫಂಕ್ಷನಲ್ಲಿ. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. ನಾನು ಅಯ್ಯೋ ಏನು ಮಾಡ್ತಾಳೋ ಏನೋ, ಹಠ ಮಾಡ್ತಾಳೋ ಏನೋ ಅಂತ ಅನ್ಕೊತಾ ಇರ್ತಿದ್ದೆ. ಬಟ್ ಕಾರಲ್ಲಿ ಅವಳು ಆ್ಯಕ್ಚುಲಿ ಒಂದು ಸ್ವಲ್ಪ ನಿದ್ರೆ ಮಾಡಿದ್ಲ, ಹಾಗಾಗಿ ಫಂಕ್ಷನಲ್ಲಿ ಫುಲ್ ಖುಷಿ ಖುಷಿಯಲ್ಲಿ ಇದ್ಲು. ನಂಗೆ ಅದನ್ನು ನೋಡಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಎದುನು ಅಷ್ಟೇ ಸಿಕ್ಕಾಪಟ್ಟೆ ಕ್ಯೂಟ್ ಅಂದರೆ ಕ್ಯೂಟ್ ಕಾಣಿಸ್ತಿದ್ದ. ನನಗೆ ಸೆಕೆಂಡ್ ಡ್ರೆಸ್ಸಲ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣಿಸ್ತಿದ್ದ ಅಲ್ಲ, ನಿಮ್ಗೆ ಹೇಗೆ ಅನಿಸ್ದ ಅಂತಲೂ ಕಮೆಂಟ್ ಮಾಡಿ. ಇವಾಗ ಹೊರಡೋಣ ಅಂತ ಅಂದ್ಕೊಂಡ್ವಿ. ಸೊ ಲಾಸ್ಟಿಗೆ ಫೋಟೋಸ್ ಎಲ್ಲ ತಕ್ಕೊಂಡು ಇವಾಗ ಹೊರಡ್ತೀವಿ ಮನೆಗೆ. ಟೈಮ್ ಎಷ್ಟು ಬೇಗ ಹೋಯಿತು ಅಂತಲೇ ಗೊತ್ತಾಗಿಲ್ಲ. ಇನ್ನೊಂದು ಏನು ಖುಷಿ ಅಂತ ಅಂದರೆ, ನಾಳೆ ಇನ್ನೊಂದು ಯೂಟ್ಯೂಬರ್ ಅವ್ರ ಫ್ಯಾಮಿಲಿ ಫಂಕ್ಷನ್ ಇದೆ, ಅದಕ್ಕೆ ಪುನಃ ಹೋಗಬೇಕು. ಅವಾಗ ನಾವೆಲ್ಲ ಪುನಃ ಸಿಗ್ತೀವಿ. ಸೊ ಅದು ಪುನಃ ಇನ್ನೊಂದು ಖುಷಿ, ಏ ನಾಳೆ ಸಿಗೋಣ ನಾಳೆ ಸಿಗೋಣ ಬಾಬಾಯ್ ಅಂತ ಹೇಳಿ ಇವಾಗ ಹೊರಡೋದಷ್ಟೇ.
ಮಿನಿ.
ಈ ಥರ ಫಂಕ್ಷನ್ಗೆಲ್ಲ ಬರುವಾಗ ಹಣ್ಣು ನಾನು ತೊಗೊಂಬರ್ತೀವಿ. ಆರೆಂಜ್ ಅವಳು ತಿಂತಾಳೆ, ಮತ್ತು ದ್ರಾಕ್ಷಿ ಅಂದರೆ ಅವಳಿಗೆ ಇಷ್ಟ ಆಗುತ್ತೆ. ಸೊ ಅವೆರಡು ಹಣ್ಣು ತೊಗೊಂಬಂದಿದ್ದೆ, ಹಾಗೆ ಹಾಲು ಮತ್ತು ನೀರು. ಸೊ ಇದಿಷ್ಟನ್ನು ತೊಗೊಂಬರ್ತೀವಿ. ಸೊ ಅವಳು ಏನಾದ್ರು ಹಾಲು ಬೇಕು ಅಂತ ಅಂದರೆ ದನಿನ ಹಾಲು ಏನು ತಂದಿರ್ತೀನಲ್ಲ ಅದನ್ನು ಕೊಡ್ತೀನಿ. ಇಲ್ಲ ಅಂತ ಅಂದರೆ ನೀರು ಸ್ವಲ್ಪ ಕುಡಿಸ್ತೀವಿ. ಮತ್ತು ಅಲ್ಲೂ ಅಷ್ಟೇ ಫಂಕ್ಷನಲ್ಲೂ ಊಟ ಮಾಡ್ಸೋಕ್ಕೆ ಟ್ರೈ ಮಾಡಿದೆ. ಪೂರಿ ಒಂಚೂರು ತಿಂದು ಮತ್ತು ಐಸ್ ಕ್ರೀಮ್ ತಿನ್ನೋಕೆ ಇಷ್ಟಪಟ್ಲು.
Baby on the bus go. ಏನ್ ಬೇಬಿ ನನಗೆ?
ಹೇಳು
Then your destination will be on the
ಹೇಳ್ ಬೇಬಿ. ಮಲಗಿಲ್ವಾ ಮಗು?
ಅಯ್ಯೋ
ದೊಡ್ಡ ಕಂಡ್ಬಿಟ್ಟೆ.
ಚನ್ ಪುಟ್ಟಿ.
ಬಂದ್ವಿ ಅಂತಿಂತ. ಅಯ್ಯಪ್ಪ, ಫೈನಲಿ ರೀಚ್. ಬೇಬಿ ಸುಸ್ತಾಯ್ತಾ? ಅಣ್ಣನ ಬರ್ಡೇ ಹೆಂಗಿತ್ತು ಮಗಳೇ? ಫಸ್ಟ್ ಬರ್ಡೇ ಅಟೆಂಡ್ ಮಾಡಿರೋದು ನನ್ನ ಮಿನಿ ಅಮ್ಮ. ಅಣ್ಣನ ಬರ್ಡೇ ಅಟೆಂಡ್ ಮಾಡಿ ಬಂದಿದ್ದಾಳೆ. Fully tired. ನಂಗೂ ಸುಸ್ತಾಗಿದೆ ಆಕ್ಚುಲಿ. ಹೋಗ್ಬಿಟ್ಟು ಬಿತ್ಕೊಂಡ್ರೆ ಸಾಕು ಅನ್ಸ್ತಿದೆ. ಬೇಬಿ ನಿಮ್ಗೆ?
ನಂಗೂ ಅಷ್ಟೇ, ನಂಗೂ ಅಷ್ಟೇ, ಈಗ ನಿದ್ರೆ ಬರ್ತಿದೆ.
ಅದೇ ನಮ್ಗೆಲ್ಲ ಟ್ರಾವೆಲಿಂಗ್ ಮಾಡಿಲ್ಲ ಅಭ್ಯಾಸನೇ ಇಲ್ಲ. ಒಂದ್ ಸ್ವಲ್ಪ ದೂರ ಹೋದ್ರು ಸುಸ್ತು ಅನ್ಸುತ್ತೆ.
ದಿನ ದಿನ ತಿರುತ್ತಾರಲ್ಲ.
ಹ್ಮ್
ತಿಂಡಿ ಉಂಟು ಸಾಯಂಕಾಲ ಸಾಮಾನು ಉಂಟು.
Destination is on the right. ಅಭ್ಯಾಸ ಎಲ್ಲ ಇದ್ರೆ ಅಡ್ಡಿಲ್ಲ ದಡ್ಡ.
ಊಟ ಊರಾಗೆಲ್ಲ ಹತ್ರ ಅಲ್ಲ ಇದು.
ಊರಲ್ಲೆಲ್ಲ ಹತ್ರ, ಊರಲ್ಲೆಲ್ಲ ಆರಾಮಾಗಿ ಹೋಗ್ಬೋದು, ಬೆಂಗಳೂರಲ್ಲಿ ಕಷ್ಟ.
ಊರ ಆರಾಮಾಗಿ ಬೆಂಗಳೂರ ಟ್ರಾಫಿಕ್ ಅಲ್ಲೆಲ್ಲ ಕಾರ್.
ಟಾಟಾ, ಬಾಯ್ ಬಾಯ್.
ಬರ್ತಾಳ.
ಎಂತ ಆಯ್ತು ಬೇಬಿ?
ಹ್ಮ್ ಏನೋ.
ಏನಾಯ್ತು? ಏನಾಗ್ ಮಾರ್ಕದ್ಲು ಅವಳು?
ಹಾ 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 ಹೌದು ಹೌದು.
ಅವಳು ಆರ್ನ ಮಗಳು ನೀನು. ಹೌದು, ಸುಂದ್ರಿ ಅಲ್ಲ ನೀನು, ಆರ್ನ. ಹಾ ಕರೆಕ್ಟ್,
ನಾ ಒಂದು ಹದಿನೈದು ನಿಮಿಷ ಇದೆ ಅಷ್ಟೇ.
ಆರ್ನ.
ಅರ್ನ ಅರ್ನ
ಏನ್ ಏನ್ ಬೇಬಿ, ಏನಂದೆ? ಏನೋ ಅಂದೆಲ್ಲ ಎಂತ?
ಅರ್ಧ ಹದಿನೈದು ನಿಮಿಷ ಇದ್ದೆ ಅಷ್ಟೇ.
ನೋಡಿ ಫ್ರೆಂಡ್ಸ್, ನಮ್ಮ ಹಸ್ಬೆಂಡ್ ನಮ್ಗೆ ಅಂದ್ರೆ ಫ್ಯಾಮಿಲಿಗೆ ಹದಿನೈದು ನಿಮಿಷ ಅಷ್ಟೇ ಟೈಮ್ ಕೊಡೋದು. ಇವಾಗ ಆಡಕ್ ಹೋಗ್ತಾರಂತೆ ಫ್ರೆಂಡ್ಸ್. ನೀವೇ ಹೇಳಿ ಫ್ರೆಂಡ್ಸ್. ಎಲ್ಲರೂ ಆಮೇಲೆ ಕೇಳ್ತಾರೆ, ಬೇಬಿ ಏನ್ ಪ್ರಮತ್ ಅಣ್ಣ ಹೆಂಡತಿ ಮಕ್ಳಿಗೆ ಟೈಮ್ ಕೊಡಕ್ಕಾಗಲ್ವಾ, ಆಟ ಆಡೋದು ಒಂದೇನಾ ಅಂತ.
ಆಗಳಿಂದ ಹಾಪ ಹಾಪ ಅಂತಿದ್ದೆ ಆರು ಗಂಟೆಯಿಂದ ಅಲ್ಲ ಅಜ್ಜಿ?
ಹೌದು ದಡ, ನಾನೀಗ ಹೊಯ್ಸುದಲ್ದ ನಮ್ಮಜ್ಜಿ ನಂಗೆ.
ಹ್ಮ್.
ಬನ್ನಿ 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 ಶೆಟ್ತಾರೆ ಬನ್ನಿ. ಯಾರದು? ಕರೆಕ್ಟ್, ಅಣ್ಣ. ಹಾಯ್ ಅಂದಿ ಅಣ್ಣಂಗೆ? ಇಲ್ಲ, ನೋಡ್ದೆ ಅಷ್ಟೇ. ಆನಿ ಮಿನಿ ಆನೆ ಅಣ್ಣ ಅಲ್ಲೇ ಇದಾರೆ. ಹಾ,
ಸ್ಯಾಟರ್ಡೆ ಸಂಡೇ ಆದಷ್ಟು ನಾವು ಮಿಸ್ ಮಾಡದೆ ಅವಳನ್ನ ವಾಕಿಂಗ್ ಕರ್ಕೊಂಡು ಬರೋಕ್ಕೆ ಇಷ್ಟಪಡ್ತೀವಿ. ಯಾಕಂತಂದರೆ ಅವಳಿಗೆ ಈ ಥರ ಚಿಲ್ಡ್ರನ್ಸ್ ಪಾರ್ಕಲ್ಲಿ ಈ ಥರ ಆಟ ಆಡೋದು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ. ಬಾಕಿ ದಿನ ನಾವಿಬ್ಬರು ಬ್ಯುಸಿ ಆಗಿರೋದ್ರಿಂದ ಅವಳನ್ನ ಕರ್ಕೊಂಬರೋಕ್ಕಾಗಲ್ಲ. ಅಜ್ಜಿಗೆ ಒಬ್ಬರನ್ನೇ ಕರ್ಕೊಂಬಂದರೆ ಅವಳು ಓಡಾಡ್ತಾಳೆ, ಹೈಪರ್ ಆ್ಯಕ್ಟಿವ್ ಆಗ್ತಾಳೆ ಮಕ್ಕಳನ್ನೆಲ್ಲ ನೋಡಿದ್ರೆ. ಅದೇ ನಾವಿಬ್ಬರು ಇದ್ದರೆ ಒಂದು ಸ್ವಲ್ಪ ಅವಳನ್ನ ಕಂಟ್ರೋಲ್ ಮಾಡ್ತೀವಿ. ಹಾಗಾಗಿ ನಾವಿಬ್ಬರು ಇರುವಾಗ ಯಾರಾದ್ರು ಒಬ್ಬರಿದ್ದರೆ ನಾವು ಕರ್ಕೊಂಬರ್ತೀವಿ. ಮತ್ತು ಸ್ಯಾಟರ್ಡೆ ಸಂಡೇ ಮಿಸ್ ಮಾಡೋದೇ ಇಲ್ಲ. ಸೊ ಇವ್ರೀಗ ಆಡೋಕ್ಕೆ ಹೋದರು, ನಾನು ಅವಳನ್ನ ಕರ್ಕೊಂಡು ಇವಾಗ ಜೋಲಿಯಲ್ಲಿ ಆಡ್ಸೋದು ಆ ಥರ ಎಲ್ಲ ಮಾಡ್ತಾ ಇದ್ದೀನಿ. ಅಲ್ಲಿ ಅಜ್ಜಿ ಆ್ಯಕ್ಚುಲಿ ಕೂರ್ತಾ ಇದ್ದಾರೆ, ಬಟ್ ಇವಾಗ ಆಚೆ ಕೂತಿದ್ದಾರೆ. ಅಲ್ಲಿ ಬ ಒಬ್ರು ಕನ್ನಡದವ್ರು ಇವಾಗ ಪರಿಚಯ ಆಗಿದ್ದಾರೆ, ಅವ್ರನ್ನೆಲ್ಲ ಮಾತಾಡ್ಸ್ಕೊಳ್ಳೋದು ಎಲ್ಲ ಮಾಡ್ತಾರೆ ಅಜ್ಜಿ. ಮತ್ತು ಈಚೆ ಇವಾಗ ಸೊಳ್ಳೆ ಬರುತ್ತೆ, ಸಂಜೆ ಆಗ್ತಾ ಬಂದಾಗೂ ಸೊಳ್ಳೆ ಒಂದು ಸ್ವಲ್ಪ ಕಚ್ಚುತ್ತೆ ಕಾಲಿಗೆ. ಹಾಗಾಗಿ ಅಜ್ಜಿ ಹೇಳಿದ್ರು ಇಲ್ಲಿ ಕೂತ್ಕೊಂಡ್ರೆ ಸೊಳ್ಳೆ ಕಚ್ಚುತ್ತೆ, ನಾನು ಆಚೆ ಹೋಗಿ ಕೂತ್ಕೊತೀನಿ ಅಂತ ಹೇಳಿ ಅಲ್ಲಿ ಹೋಗಿ ಕೂತಿದ್ದಾರೆ ಇವಾಗ. ನೆಕ್ಸ್ಟ್ ಡೇ ಆಫ್ಟರ್ನೂನು ಡೊಮಿನೋಸಲ್ಲಿ ಏನಾದ್ರು ತಿನ್ಕೊಂಬರೋಣ ಅಂತ ಹೇಳಿ ಬಂದ್ವಿ. ಸೊ ಪಿಜ್ಜಾ ತಿಂದೆ ತುಂಬ ಟೈಮ್ ಆಯಿತು, ಬರೀ K F C K F C ಅಂತ ಹೋಗ್ತಾ ಇದ್ವಿ. ಹಾಗಾಗಿ ಡೊಮಿನೋಸಲ್ಲಿ ಪಿಜ್ಜಾ ತಿನ್ನೋಣ, ಮತ್ತು ಇವಾಗ ವಾಲ್ಕೆನೋ ಪಿಜ್ಜಾ ಅಂತ ಹೊಸದಾಗಿ ಬಂದಿದೆಯಲ್ಲ, ಅದು ಹೇಗಿರುತ್ತೆ ಟ್ರೈ ಮಾಡೋಣ ಅಂತ ಮಾಡಿದ್ವಿ. ತುಂಬಾ ತುಂಬಾ ಚೆನ್ನಾಗಿತ್ತು. ಚೀಸ್ ಲವರಿಗೆ ಆ್ಯಕ್ಚುಲಿ ಇಷ್ಟ ಆಗುತ್ತೆ. ನಾನು ರಿವ್ಯೂಸ್ ನೋಡಿದ್ದೆ, ಕೆಲವರೆಲ್ಲ ಚೆನ್ನಾಗಿಲ್ಲ ಹಂಗೆ ಅಂತಿದ್ರು, ಬಟ್ ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಆ್ಯಕ್ಚುಲಿ ಇದು.
ಪ್ರೀವಿಯಸ್ ಡೇ ರೀಲ್ಸ್ ನೋಡಿದ್ದೆ ಆಯಿತಾ, ಇನ್ಸ್ಟಾಗ್ರಾಮಲ್ಲಿ ಒಬ್ಬರು ಹೇಳ್ತಾ ಇದ್ರು ಚೆನ್ನಾಗಿಲ್ಲ, ಏನೂ ಇಲ್ಲ, ಹಂಗೆ ಹಿಂಗೆ ಸುಮ್ಮನೆ ದುಡ್ಡು ತೊಗೊತಾರೆ ಹಂಗೆ ಹಿಂಗೆ ಅಂತೆಲ್ಲ ಹೇಳಿದರು. ಅವ್ರು ಹೆಂಗೆ ರಿವ್ಯೂ ಹೇಳಿದ್ರು ಅಂತ ಅಂದರೆ ನಾನು ಆರ್ಡ್ರ್ ಮಾಡೋಕ್ಕೆ ಹೋಗಿರಲಿಲ್ಲ. ಬಟ್ ನಾನು ಕೇಳಿದೆ ಏನಾದ್ರು ಪಿಜ್ಜಾದಲ್ಲಿ ಆಫರ್ ಏನಾದ್ರು ಇದೆಯಾ ಅಂದಾಗ ಈ ಪಿಜ್ಜಾಕ್ಕೆ ಆಫರ್ ಇದೆ ಅಂತ ಹೇಳಿದ್ರು. ಹಾಗಾಗಿ ನಾನು ಟ್ರೈ ಮಾಡೋಣ ಅಂತೇಳಿ ಟ್ರೈ ಮಾಡಿರೋದು, ನಂಗೆ ಇಷ್ಟ ಆಯಿತು. Thank you so much for watching.